ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ ಬೇಕೇ ಬೇಕು. ಆರ್ ಎಸ್ ಚಡ್ಡಿ ಹೊರ್ತಿರೋ ನಾರಾಯಣ ಸ್ವಾಮಿಗೆ, ಆರ್ ಎಸ್ ಎಸ್ ಚಡ್ಡಿ ಹೊರ್ತಿರೋ ನಾರಾಯಣ ಸ್ವಾಮಿಗೆ, ಅಂಬೇಡ್ಕರ್ಗೆ, ನಾರಾಯಣ ಸ್ವಾಮಿಗೆ, ದಲಿತ ವಿರೋಧಿ ಛಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಡಿಎಸ್ಎಸ್ ಹೋರಾಟಕ್ಕೆ, ಪ್ರಗತಿಪರರ ಹೋರಾಟಕ್ಕೆ, ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳ ಹೋರಾಟಕ್ಕೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಒಣಗೇಡಿ ಬಿಜೆಪಿ ಸರ್ಕಾರಕ್ಕೆ, ಒಣಗೇಡಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ವಿಜಯೇಂದ್ರನ್ಗೆ.
ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಮತ್ತು I T B T ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದ ಉದ್ದಗಲಕ್ಕೂ ಅವ್ರು ಕೊಟ್ಟಂತ ಖಾತೆಯನ್ನು ಬಹಳ ಯಶಸ್ವಿಯಾಗಿ, ಬಹಳ ಪರಿಣಾಮಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಆದರೆ ಆ ಹಿಂದೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ, ರಾಜ್ಯದಲ್ಲಿ ಅದ್ರ ವಿರುದ್ಧ ಹೋರಾಟವನ್ನು ಮಾಡಿದಂತ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಬಹಳ ಸಾಕಷ್ಟು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಬಿಟ್ರೆ ಇವರು ಬಿಜೆಪಿ ಕೇಂದ್ರ ಸರ್ಕಾರ ಆಗ್ಬೋದು, ಹಿಂದೆ ಇದ್ದಂತ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ಐ ನಿರಂತರವಾಗಿ ಹೋರಾಟ ಮಾಡಿದಂತ ಮಹಾನ್ ಯುವ ನಾಯಕ.
ಜಿ ಮೋದಿಜಿ, ಹಂಗೆ ಒಂದು ಫೋಟೋ.
ಆದ್ರೆ ಬಿಟ್ಕಾಯಿನ್ ಆಗ್ಬೋದು, ಪಿ ಎಸ್ ಐ ಹಗರಣ ಆಗ್ಬೋದು, ಅನೇಕ ಹಗರಣವನ್ನ ಹಗರಣವನ್ನ ಈಚೆಗೆ ತಂದಂತ ಪ್ರಿಯಾಂಕ್ ಖರ್ಗೆ ಅವರು ಸಕ್ರಿಯ ಒಬ್ಬ ಯುವ ನಾಯಕ, ಬದ್ಧತೆ ಇರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ. ಇವತ್ತು ರಾಜ್ಯದ ಉದ್ದಗಲಕ್ಕೂ ತನ್ನ ಕೊಟ್ಟಂತ ಖಾತೆಯನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿಯವರು ಮೂರು ಬೈ ಎಲೆಕ್ಷನ್ ಅಲ್ಲಿ ಸೋತಿ ಹತಾಶೆಯಿಂದ ಮಾನ್ಯ ಬಿಜೆಪಿಯವರು ಕಾರಣ ಏನಪ್ಪಾ ಅಂದ್ರೆ ಸೋತಿ ನೆಲ ಕಚ್ಬಿಟ್ಟಿದ್ದಾರೆ ಬಿಜೆಪಿಯವರು. ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಆಗ್ಬೋದು, ಈಗ ನೆನ್ಮೊನ್ನೆ ವಿರೋಧ ಪಕ್ಷ ವಿರೋಧ ವಿರೋ ಪರಿಷತ್ನ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಆಗ್ಬೋದು, ಮತ್ತೆ ಇನ್ನೂ ಅನೇಕ ಜನ ಅವ್ರು ಏನ್ ಮಾಡಿದ್ದಾರೆ ಈಗ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಒಬ್ಬ ಕೇಂದ್ರದ ಗೃಹ ಮಂತ್ರಿ, ಒಬ್ಬ ಅಮಿತ್ ಶಾ, ಒಬ್ಬ ಫೋರ್ ಟ್ವೆಂಟಿ, ಅವ್ನ್ ರಾಜ್ಯಸಭೆಯಲ್ಲಿ ಹೇಳ್ತಾನೆ, ನೀವು ಇವತ್ತೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ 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 ಅಂತೀರಿ, ಅದ್ರ ಬದಲು ನೀವು ಏನಾದ್ರೂ ದೇವ್ರನ್ನ ನೆನಪು ಮಾಡಿದ್ರೆ ಇವತ್ತು ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಒಬ್ಬ ಕೇಂದ್ರದ ಒಬ್ಬ ಫೋರ್ ಟ್ವೆಂಟಿ ಒಬ್ಬ ರೌಡಿ ಸೀಟರ್ ಆದಂತ ಅಮಿತ್ ಶಾ ಹೇಳ್ತಾರೆ.
ಅದನ್ನ ಮುಚ್ಚಕ್ಕೆ ಏನ್ ಮಾಡಿದ್ರು, ಮೊನ್ಮೊನ್ನೆ ಸಿ ಟಿ ರವಿದು ಪ್ರಕರಣ ತಂದು ಈಚೆಗೆ ಅದನ್ನ ಬ್ಯಾಲೆನ್ಸ್ ಮಾಡಕ್ ಕೊಟ್ರು. ಇವಾಗ ಅದ್ರ ವಿರುದ್ಧ ಇಡೀ ಭಾರತ ದೇಶದ ಉದ್ದಗಲಕ್ಕೆ ಮತ್ತೆ ಕರ್ನಾಟಕದ ಉದ್ದಗಲಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನ ಬಿಜೆಪಿ ವಿರುದ್ಧ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದನ್ನ ಮುಚ್ಚಕ್ಕೋಸ್ಕರ ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರನ್ನ, ಅದು ಯಾರೋ ಪಾಪ ಸಚಿನ್ ಪಾಂಚಾಳ್ ಅನ್ನೋರು ಇವತ್ತು ಬೀದರ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಪಾಪ ಅವರ ಕುಟುಂಬಕ್ಕೆ ಶಾಂತಿಯನ್ನು ನಾವೆಲ್ಲರೂ ಕೋರ್ತೇವೆ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಲೆಟರ್ ಬರೆದು ಮಾನ್ಯ ಗೃಹ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದು ಅದನ್ನ ತನಿಖೆ ಮಾಡಿಸಿ ಸಿಒಡಿಗೆ ವಹಿಸಿದೆ ಇವತ್ತು ಸರ್ಕಾರ. ಆದ್ರೆ ಉದ್ದೇಶಪೂರ್ವಕವಾಗಿ ತನ್ನ ಬಿಜೆಪಿಯನ್ನ ಅನೇಕ ಭ್ರಷ್ಟತನವನ್ನ, ದಲಿತ ವಿರೋಧಿತನವನ್ನ ಮುಚ್ಚಕ್ಕೋಸ್ಕರ ಬಿಜೆಪಿಯನ್ನ ನಾವು ಜೀವಂತ ಇದೀವಿ ಅಂತ ತಾವು ವ್ಯಕ್ತಪಡಿಸಕ್ಕೆ ಇವತ್ತು ಅಮಿತ್ ಶಾ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಬಿಜೆಪಿನ ಇವತ್ತು ನಾವೇನೋ ಸಂಘಟನೆ ಮಾಡ್ತಾ ಇದೀವಿ ಅಂತೇಳಿ ತೋರ್ಸ್ಕೊಳಕ್ಕೋಸ್ಕರ ದಲಿತರ ನಾಯಕರನ್ನ ಟಾರ್ಗೆಟ್ ಮಾಡ್ತಾರೆ. ಒಂದು ದಲಿತರಿಗೆ ದೇವರು, ಎಲ್ಲಾ ವರ್ಗಕ್ಕೂ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂತ ಮಹಾನ್ ನಾಯಕ ಅಂತ ಭ್ರಷ್ಟ ಇವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಆಗ್ಬೋದು, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಆಗ್ಬೋದು, ಮತ್ತೆ ದಲಿತ ನಾಯಕ, ಒಬ್ಬ ಯುವ ನಾಯಕ, ಬದ್ಧತೆ ಇರುವಂತ ನಾಯಕ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೆ ಯಾವ ರೀತಿ ನಿನಗೆ ಯೋಗ್ಯತೆ ಇದೆ ಮಿಸ್ಟರ್ ವಿಜೇಂದ್ರ, ನಾರಾಯಣ ಸ್ವಾಮಿ, ಅಶೋಕ್ ಮತ್ತೆ ಸಿ ಟಿ ರವಿ? ಮೊನ್ನೆ ಮೊನ್ನೆ ಒಬ್ಬ ಹೆಣ್ಮಗಳು, ನೀನ್ ಹೆತ್ತ ತಾಯಿ ಹೆಣ್ಮಗಳು, ನಿನ್ ಜನ್ಮ ಕೊಟ್ಟೋಳು ಹೆಣ್ಮಗಳು, ನಿನ್ ಪಕ್ಕದಲ್ಲಿ ಪಾಪ ನಿನಗೆ ಸೌಲಭ್ಯ ನೋಡ್ಕೊಳ್ಳೋ ಹೆಣ್ಮಗಳು, ಅಂತ ಹೆಣ್ಮಗಳಿಗೆ ಶಾಸನಸಭೆಯಲ್ಲಿ ಸಿಂಗಲ್ ರೋಡಲ್ಲಿ ಅಶ್ಲೀಲವಾದಂತ ಪದವನ್ನು ಬಳಸಿ ಈಗ ನಿನ್ಗೆ ಹೇಳಕ್ಕೆ ನೀನು ಒಬ್ಬ ಕುಡುಕ, ನೀನು ನೀನು ಇಂಥವ್ರ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೆ ಯೋಗ್ಯತೆ ಇದೆಯಾ ಮಿಸ್ಟರ್ ಸಿ ಟಿ ರವಿ? ಅದರಿಂದ ಬಿಜೆಪಿಗೆ ಧಿಕ್ಕಾರ ಕೊಡ್ತೇವೆ. ಬಿಜೆಪಿಯವರ ವಿರುದ್ಧ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ನಿಮ್ಮ ಮುಖಾಂತರ ತಿಳಿಸ್ತೇವೆ.
Nandini, Bharat news TV, Mysuru.